ಮಂಗಳೂರಿನ ಲೇಡಿ ಗೋಷನ್ ಆಸ್ಪತ್ರೆಯ human milk bank ಸಾಧನೆ ಮಾಡಿದೆ. ಮೂರು ವರ್ಷಗಳಲ್ಲಿ ನಾನ್ನೂರ ಎಪ್ಪತ್ತೊಂದು ನವಜಾತ ಶಿಶುಗಳಿಗೆ ಸಂಜೀವಿನಿಯಾಗ್ತಾ ಇದೆ ಎದೆಹಾಲು. ಕರಾವಳಿಯಲ್ಲೇ ಮೊದಲ ಬಾರಿ ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ನಲ್ಲಿ milkbank ಆರಂಭ ಮಾಡಲಾಗಿತ್ತು. ನಾಲ್ಕು ಸಾವಿರದ ಐದುನೂರ ಹನ್ನೊಂದಕ್ಕೂ ಹೆಚ್ಚು ಬಾಣಂತಿಯರಿಂದ ಎದೆಹಾಲನ್ನು ದಾನ ಮಾಡಲಾಗಿತ್ತು. ಹ್ಯೂಮನ್ ಮಿಲ್ಕ್ ಬ್ಯಾಂಕ್ನಲ್ಲಿ ಆರುನೂರ ಇಪ್ಪತ್ತು ಲೀಟರ್ ಎದೆಹಾಲು ಸಂಗ್ರಹ ಆಗಿದೆ ಈವರೆಗೆ. ಅವಧಿ ಪೂರ್ವವಾಗಿ ಜನಿಸಿದಂತಹ ಶಿಶುಗಳು, ಅಂದರೆ ಅವಧಿಗೂ ಮುನ್ನ ಜನಿಸಿರುವಂತಹ ಶಿಶುಗಳಿಗೆ ಈ ಬ್ಯಾಂಕ್ ಹಾಲು ಏನಿದೆ ಅದು ಜೀವದಾನ ಆಗ್ತಾ ಇದೆ. ಏಳುನೂರ ಹದಿನೆಂಟು ಗ್ರಾಂ ತೂಕದ ಶಿಶುಗಳು ಒಂದು ಪಾಯಿಂಟ್ ನಾಲ್ಕು ಐದು ಕೆ ಜಿ ತೂಕ ಪಡ್ಕೊಂಡು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾ ಇದೆ. ವೆಂಟಿಲೇಟರ್ನಲ್ಲಿ ಇದ್ದಂತಹ ಶಿಶುಗಳಿಗೂ ಕೂಡ ಎದೆ ಹಾಲಿನಿಂದ ಜೀವ ಉಳಿತಾ ಇದೆ. ಪಾಶ್ಚೀಕರಿಸಿದಂತಹ ಲ್ಯಾಬ್ ಪರೀಕ್ಷೆ ಬಳಿಕವೇ ಶಿಶುಗಳಿಗೆ ಈ ಹಾಲು ಪೂರೈಕೆಯಾಗ್ತಾ ಇದೆ. ಶೇಕಡ ಮೂವತ್ತಕ್ಕೂ ಹೆಚ್ಚು ಅವಧಿ ಪೂರ್ವ ಶಿಶುಗಳಿಗೆ ಈ milkbank ಆಶಾಕಿರಣವಾಗ್ತಾ ಇದೆ. ಸುಮಾರು ಆರು ತಿಂಗಳವರೆಗೂ ಈ ಎದೆ ಹಾಲನ್ನು ಸಂಗ್ರಹಿಸಿಟ್ಟುಕೊಳ್ಳುವ ವ್ಯವಸ್ಥೆ ಇಲ್ಲಿ ಮಾಡಲಾಗಿದೆ.
ಮುಖ್ಯವಾಗಿ ಹ್ಯೂಮನ್ ಮಿಲ್ಕ್ ಬ್ಯಾಂಕ್ನ ಸ್ಥಾಪನೆ ಎರಡು ಸಾವಿರದ ಇಪ್ಪತ್ತೆರಡರ ಮಾರ್ಚ್ ತಿಂಗಳಲ್ಲಿ ಆಗಿರುವಂಥದ್ದು. ಇದು ಸರ್ಕಾರಿ ಸ್ವಾಮ್ಯದ ಲೇಡಿ ಗೋಷನ್ ಆಸ್ಪತ್ರೆ, ಜಿಲ್ಲಾ ಮಟ್ಟದ ಆಸ್ಪತ್ರೆ. ಅದರಲ್ಲೂ ಮುಖ್ಯವಾಗಿ ಹತ್ತಿರದ ಹನ್ನೆರಡು ಜಿಲ್ಲೆಗಳಿಂದ ಇಲ್ಲಿಗೆ ಫಲಾನುಭವಿಗಳು ಬರುವಂಥ ಒಂದು ವ್ಯವಸ್ಥೆ ಇರುವಂಥದ್ದು. ಅದರಲ್ಲೂ ತಾಯಿ ಮತ್ತು ಮಕ್ಕಳ ಆರೋಗ್ಯ ಕ್ಷೇತ್ರವನ್ನೇ ಕೇಂದ್ರೀಕರಿಸಿಕೊಂಡು ತಾಯಿ ಮಕ್ಕಳ ಆಸ್ಪತ್ರೆ ಅನ್ನುವಂತಹ ಬಿರುದನ್ನು ಕೂಡ ಪಡ್ಕೊಂಡು ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ ಈ ಸಂಸ್ಥೆ. ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನ ಸ ತಜ್ಞ ವೈದ್ಯರ ತಂಡದೊಂದಿಗೆ ಸೇರಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಸರ್ಕಾರಿ ಸ್ವಾಮ್ಯ ಮತ್ತು ಪ್ರೈವೇಟ್ ಸೆಕ್ಟರ್ ಎರಡು ಕರ್ತವ್ಯವನ್ನು ನಿರ್ವಹಿಸ್ತಿರುವಂಥದ್ದು. ಇಲ್ಲಿ ದಿನ.